ಇದು SIRA twenty four ನ್ಯೂಸ್ ನ ಬಿಗ್ ಇಂಪ್ಯಾಕ್ಟ್. ಸುದ್ದಿ ಬಿತ್ತರಿಸಿದ ಎರಡೇ ದಿನಕ್ಕೆ ಎಚ್ಚೆತ್ತಗೊಂಡ ನಗರಸಭೆ ಅಧಿಕಾರಿಗಳು. ಲಾರಿ ಪಲ್ಟಿಯಾದ ಸ್ಥಳದಲ್ಲೇ ಮೊಕ್ಕಾಂ ಹೂಡಿದ ಎನ್ಎಎಚ್ಐ ಅಧಿಕಾರಿ. ಸಾರ್ವಜನಿಕರ ಭಾರಿ ಮೆಚ್ಚುಗೆಗೆ ಪಾತ್ರರಾದ ಯುವ ಅಧ್ಯಕ್ಷ ಜೀಶಾನ್ ಮೊಹಮ್ಮದ್. ಯಾಸ್, ಇದು SIRA twenty four ನ್ಯೂಸ್ ನ big impact. Sira twenty four news ಸುದ್ದಿ ಮಾಡಿ ಸುಮ್ಮನಾಗಲ್ಲ.
ಶಿರಾ ನಗರದ ಪಾರ್ಕ್ ಸರ್ಕಲ್ ನಲ್ಲಿ ಮೊನ್ನೆ ಏನು ನೋಡ್ಬೋದು ವಿಜಲ್ಸ್ ಅಲ್ಲಿ ಈ ಒಂದು ಭಾಗದಲ್ಲಿ ನೀವೇನ್ ನೋಡ್ತಾ ಇದ್ದೀರಾ, ಆ ಜಾಗದಲ್ಲಿ ಒಂದು ಲಾರಿ ಪಲ್ಟಿ ಆಗಿತ್ತು. ನಾವೇ ಕೂಡ ಅದನ್ನ ಸುದ್ದಿಯನ್ನ ಪ್ರಸಾರ ಮಾಡಿದ್ವಿ. ಸುಮಾರು ಐದರಿಂದ ಆರು ಲಾರಿಗಳು ಅದೇ ಸ್ಥಳದಲ್ಲಿ ಪಲ್ಟಿ ಆಗಿರುವಂತದ್ದು. ಈ ಒಂದು ಸ್ಕೂಲ್ ಇದು, ಈ ಸ್ಕೂಲ್ ಝೋನ್ ನೋಡಿ, ಈ ಸ್ಕೂಲ್ ಇರೋದು ಇದು ಟರ್ನಿಂಗ್. ಇಲ್ಲಿ ಬಲಭಾಗದಲ್ಲಿ ಬಂದು ಕಸ್ತೂರಿ ರಂಗಪ್ಪ ನಾಯಕನ ಕೋಟೆ ಇರುವಂತದ್ದು. ಇದೇ ಜಾಗದಲ್ಲಿ ಐದರಿಂದ ಆರು ಲಾರಿಗಳು ಪಲ್ಟಿ ಆದ್ರೂ ಕೂಡ ಯಾವುದೇ ಅನಾಹುತ ಆಗಿಲ್ಲ. ಇದನ್ನ ನಾವು ಅಧಿಕಾರಿಗಳ ಗಮನಕ್ಕೆ ತಂದಾಗ ಇವತ್ತು ಎನ್ ಎಚ್ ಎ ನ ಅಧಿಕಾರಿಗಳು ಮತ್ತೆ ನಗರಸಭಾ ಅಧ್ಯಕ್ಷರು ಜೀಶಾನ್ ಮೊಹಮ್ಮದ್ ಅವರು ಈ ಸ್ಥಳಕ್ಕೆ ಭೇಟಿ ನೀಡಿ ಇಲ್ಲೊಂದು ಹಂಪ್ಸ್ ಹಾಕ್ಬೇಕು ಅಂತ ನಾವೇನು ಹೇಳಿದ್ವಿ ಅವ್ರಿಗೆ. ಸೊ ಹಾಗಾಗಿ ಅಧಿಕಾರಿಗಳು ಬಂದು ಈಗ ಪರಿಶೀಲನೆ ನಡೆಸ್ತಾ ಇದ್ದಾರೆ. ಕೆಲವೇ ದಿವಸಗಳಲ್ಲಿ ಈ ಒಂದು ಜಾಗದಲ್ಲಿ ಹಂಸು ಮತ್ತೆ ಸೂಚನಾ ಫಲಕವನ್ನ ಕಡ್ಡಾಯವಾಗಿ ಅಳವಡಿಸಬೇಕು. ಈ ಒಂದು ಅಳವಡಿಕೆ ಕಾರ್ಯಕ್ರಮವನ್ನ ಮಾಡಿದ್ರೆ ಮುಂದಿನ ದಿವಸಗಳಲ್ಲಿ ಇಂತಹ ಅನಾಹುತಗಳು ನಡೆಯಲ್ಲ ಅಂತ ನಾವೊಂದು ಸುದ್ದಿ ಮಾಡಿ ಅವ್ರಿಗೆ ಒಂದು ತಿಳಿಸುವಂತ ಪ್ರಯತ್ನ ಮಾಡಿದ್ವಿ. ಇದು SIRA twenty four news ನ ಇಂಪ್ಯಾಕ್ಟ್ ಅಂತಾನು ಹೇಳ್ಬೋದು. ಯಾಕಂದ್ರೆ ನೋಡ್ಬೋದು ಈಗ ಈ ಘಟನೆ ಆಗಿ ಕೇವಲ ಎರಡೇ ದಿವಸದಲ್ಲಿ ಈ ಒಂದು ಪರಿಶೀಲನೆ ಮಾಡ್ತಿರೋದು ನೋಡ್ಬೋದು. ಈಗ ನಗರಸಭಾ ನಗರಸಭಾ ಅಧ್ಯಕ್ಷರು ಕೂಡ ನಮ್ ಜೊತೆ ಇದ್ದಾರೆ. ಅದು ಎನ್ ಎಚ್ ಎ ನ ಅಧಿಕಾರಿಗಳು ಇಲ್ಲಿದ್ದಾರೆ. ಐದಾರು ಗಾಡಿಗಳು ಪಲ್ಟಿ ಆದ್ರೂ ಒಂದು ಸುದ್ದಿ ಪ್ರಸಾರ ಆಯ್ತು. ಕೇವಲ ಎರಡೇ ದಿವಸದಲ್ಲಿ ಎಚ್ಚೆತ್ತುಕೊಳ್ಳುವ ಅಂತ ಕೆಲಸ ಮಾಡ್ತಾ ಇದ್ದಾರೆ. ಇದು ಬಹಳ ಅನುಕೂಲ ಆಗುವಂತದ್ದು. ನಾನು ಅಧಿಕಾರಿಗಳ ಜೊತೆ ಮಾತಾಡ್ತೀನಿ ಸರ್. ಈ ಒಂದು ಈ ಒಂದು ಬೇಡಿಕೆ ಇತ್ತು ಸರ್, ಇಲ್ಲಿ ಒಂದು turning ಇರುವಂತದ್ದು.
ನಮಸ್ಕಾರ sir. Okay okay sir, okay sir.
ಸೊ ಇಲ್ಲೇ ಒಂದು ಶಾಲೆ ಮತ್ತೆ ಬಹಳಷ್ಟು ಕುಟುಂಬಗಳು ಇಲ್ಲಿ ವಾಸ ಇದ್ದಾರೆ.
ಹಾಂ ಸರ್.
ಸೊ ಇಂತಹ ಘಟನೆಗಳು ಐದರಿಂದ ಆರು ಆದ್ರೂ ಕೂಡ ಯಾವುದೇ ಅನಾಹುತ ಆಗಿಲ್ಲ ಅದೃಷ್ಟವಶ. ಸೊ ಈಗ ನೀವೇನ್ ಕ್ರಮ ತಗೊಂತೀರಾ ಇದಕ್ಕೆ
ಸರ್ ಈಗ ನಮ್ಮ ನಿಮ್ಮ ಮನೆ ಅಧ್ಯಕ್ಷರು ಹೇಳಿದ್ರು, ಇವಾಗ ನಮ್ಮ ಎ ಡಬ್ಲ್ಯೂ ಸರ್ ಮಾರ್ಗದರ್ಶನದಲ್ಲಿ ಬಂದಿದ್ದೀವಿ. ಇವಾಗ ಆಲ್ರೆಡಿ ನಿಮ್ಮ ಅಧ್ಯಕ್ಷರು ಬಹಳ ಸರಿ ನಮ್ಮಲ್ಲಿ ಮಾತಾಡಿದ್ರೆ ಹೇಳಿದ್ದಾರೆ ಹಾಕಿ ಅಂತ ಹೇಳಿ. ನಾವು ಸಂಡೇ ಮಂಡ್ಯದಿಂದ ನಾವು ವರ್ಕ್ ಸ್ಟಾರ್ಟ್ ಮಾಡ್ತಾ ಇದೀವಿ. ಅಲ್ಲಿ ರೋಡ್ ಹಂಪ್ಸ್ ಹಾಕ್ಬಿಟ್ಟು ಇಲ್ಲೇ ರೋಡ್ ಹಾಕ್ಸ್ಬಿಟ್ಟು ಯಾವುದೇ ರೀತಿ ಮುಂದೆ ಜನಗಳಿಗೆ ತೊಂದರೆ ಆಗಲ್ದಂತೆ, ಓಡಾಡದಂತ ಮಕ್ಕಳಿಗೆ ತೊಂದರೆ ಆಗಬಾರ್ದು, ಅದೇ ರೀತಿಯಾಗಿ ನಾವು ಇಲ್ಲಿ ನೋಡ್ಕೋತೀವಿ ಸರ್.
ಸರ್? ಮತ್ತೆ ಇದು ಲೈಟ್ಸ್ ಬರುತ್ತಲ್ಲ ಸರ್,
ಸರ್ ಹಾಕ್ತೀವಿ. ಸ್ಟಡ್ಸ್ ಅಂತ ಬರುತ್ತೆ, ಅದು ರೆಡ್ ಸ್ಟಡ್ಸ್ ಬರುತ್ತೆ, ನೀವು ಗ್ರೀನ್ ಬರುತ್ತೆ, ನಿಮ್ಗೆ ಎಲ್ಲಿ ದೂರದಿಂದ ಲೈಟ್ ರಿಫ್ಲೆಕ್ಟ್ ಆಗುತ್ತೆ ಅದನ್ನು ಹಾಕ್ತೀವಿ ಸರ್. ಇಲ್ಲಿ ಸೂಚನಾ ಫಲಕ ಆಗುತ್ತೆ ಸರ್.
ಮತ್ತೆ ಸೂಚನಾ ಫಲಕ
ಇಲ್ಲಿ ರೋಡ್ ಅಂಶ ಇದೆ ಅಂತ ಹಾಕ್ಬಿಡ್ತೀವಿ, ಮತ್ತೆ ಕಾರ್ನರ್ ಇದೆ ಅಂತ ಹೇಳ್ಬಿಟ್ಟು ಎಲ್ಲ ಅಡಾಪ್ಟ್ ಮಾಡ್ತೀವಿ ಸರ್, ಅಲ್ಲಿ ಹಾಕ್ತೀವಿ ಸರ್.
ಫೈನ್ ಸರ್, ಆದಷ್ಟು ಬೇಗ ಕೆಲಸ ಮಾಡಿದ್ರೆ ಅನುಕೂಲ.
ಓಕೆ ಸರ್, ಮಾಡ್ತೀವಿ.
ಸೊ ಅದೇ ರೀತಿ ನೋಡಿ, ನಮ್ಮ ನಗರಸಭಾ ಅಧ್ಯಕ್ಷರಿಗೆ ಗಮನಕ್ಕೆ ತಂದಾಗ ಸೊ ಈ ಸಂಬಂಧಪಟ್ಟ ಅಧಿಕಾರಿಗಳನ್ನ ಕರ್ಕೊಂಬಂದು ಸ್ಥಳ ಪರಿಶೀಲನೆ ಮಾಡ್ತಿದ್ದಾರೆ. ಸೊ ಇದು ಆದಷ್ಟು ಬೇಗ ಆಗುತ್ತೆ. ಅವ್ರನ್ನು ಮಾತಾಡಿಸ್ತೀನಿ ಸರ್. ಬಹಳಷ್ಟು ರಸ್ತೆ ತಡೆ ಮಾಡಿ ಇಲ್ಲಿ ಸ್ಟ್ರೈಕ್ ಮಾಡಿದ್ರು ಜನ.
ಎಲ್ಲರಿಗೂ ನಮಸ್ತೆ. ಒಂದ್ ಮೂರ್ ನಾಲ್ಕು ದಿವಸ ಮುಂಚೆ ಒಂದ್ ಗಾಡಿ ಅಪ್ಸೆಟ್ ಆಗಿತ್ತು ಇಲ್ಲಿ. ನನ್ಗೂ ನಾನು ನೋಡಿದೆ, ನನ್ಗೂ ಫೋನ್ ಬಂದಿತ್ತು. ಆ ನಾನು ಇರ್ಲಿಲ್ಲ. ಆಮೇಲೆ ಇವಾಗ ನಾನು ತಕ್ಷಣನೇ ಅವತ್ತೇ ನಾನು ಸುಮಾರು ಹತ್ತುವರೆ ಹನ್ನೊಂದು ಗಂಟೆಗೆ ನಮ್ಮ ಎ ಡಬಲ್ ಲಕ್ಷ್ಮೀಕಾಂತ್ ಅವ್ರಿಗೆ ಮಾತಾಡಿ, ಆ, ಹಿಂದೆನೂ ಮಾತಾಡಿದ್ದೆ. ಮಾತಾಡಿದ ತಕ್ಷಣ ಅವರು ಇಲ್ಲ ಇವಾಗ ನಾವು ಹಾಕ್ಸ್ಬಿಡ್ತೀನಿ ಬೇಗ ಹಂಪ್ಸು, ನಮ್ಮ ಅಧಿಕಾರಿಗಳು ಕಳಿಸ್ತೀನಿ ಅಂತ ಹೇಳಿದ್ರು. ಇವಾಗ ಮೇಂಟೆನೆನ್ಸ್ ಅವರು ಬಂದಿದ್ದಾರೆ ಹಂಪ್ಸ್ ಹಾಕಕ್ ನೋಡ್ ನೋಡಕ್ಕೆ. ಆಮೇಲೆ ಈ ಭಾಗದ ಕೌನ್ಸಿಲರು ಇರ್ಷಾದ್ ಮಜರುಲ್ಲಾ ಖಾನ್, ಆ, ನಮ್ಮ ಮ- ಮಜರಣ್ಣ ಆಗ್ಲಿ, ಆಮೇಲೆ ನಮ್ಮ ಆ, ಸಫೀರ್ ಝಾಂಕು, ಆಮೇಲೆ ರಫಿ ಅಣ್ಣ ಎಲ್ಲರೂ ಅವತ್ತು ಮ- ಬಂದಿದ್ರು ಬೆಳಿಗ್ಗೆ ನಗರಸಭೆಗೆ. ನಗರಸಭೆ ಬಂದು ಇವರು ಬಂದಿದ್ರು. ಬಂದಿಲ್ಲ ಬೇಗ ಹಂಪ್ಸ್ ಹಾಕಿ ಅಂತ ಹೇಳಿದ್ದಕ್ಕೆ ಇವಾಗ ಸ್ಪಾಟ್ ನಾನು ನಾನೇ ಖುದ್ದು ಸ್ಪಾಟ್ ಮಹಾಜರ್ ಮಾಡ್ತಾ ಇದ್ದೀನಿ. ಇಲ್ಲಿ ಒಂದ್ ಎರಡ್ ಮೂರ್ ಕಡೆ ಎರಡ್ ಮೂರ್ ಕಡೆ ಹಂಪ್ಸ್ ನಾವು ಒಂದು ಸೋಮವಾರನ ಸೋಮವಾರ ಮಂಗಳವಾರ ನಾವು ಇವ್ರು ಸ್ಟಾರ್ಟ್ ಮಾಡ್ತಾರೆ. ಆದಷ್ಟು ಬೇಗ ಇದು ಪ- ಇದಕ್ಕೆ ಪರಿಹಾರ ಸಿಗುತ್ತೆ.
ಸೊ ನೋಡಿದ್ರಲ್ಲ ವೀಕ್ಷಕರೇ, ಇಲ್ಲಿ ಲಾರಿ ಅಪಘಾತ ಆಗಿ ಕೆಲವೇ ಗಂಟೆಯಲ್ಲಿ ನಾವು ಬಂದು ಸುದ್ದಿ ಮಾಡ್ತೀವಿ. ಸಾಕಷ್ಟು ಜನ ಇದೇ ರೋಡಲ್ಲಿ ಕುತ್ಕೊಂಡು ಹೋರಾಟ ಮಾಡ್ತಾರೆ. ಇಲ್ಲಿ ಹಂಸ್ ಹಾಕ್ಬೇಕು, ಸ್ಕೂಲ್ ಇದೆ, ಆ ಬಹಳಷ್ಟು ಸಂಸಾರ ಮಾಡುವಂತ ಮನೆಗಳಿದಾವೆ ಅಂತ ಒಂದು ಸುದ್ದಿ ಪ್ರಸಾರ ಮಾಡಿದಾಗ ಇಲ್ಲಿ ಹಂಪ್ ಹಾಕಕ್ಕೆ ಅಧಿಕಾರಿಗಳು ಬಂದಿರ್ಬೋದು. ಇದು SIRA twenty four news ನ ಇಂಪ್ಯಾಕ್ಟ್ ಅಂತಾನೆ ಹೇಳ್ಬೋದು. ಕರ್ನಾಟಕ ರಾಜ್ಯ ನಮ್ ಕೈಲಿ ಬದಲಾವಣೆ ಮಾಡಕ್ ಆಗ್ಲಿಲ್ಲ ಅಂದ್ರೂ ಕೂಡ ನಾವಿರುವಂತ ಜಾಗನ ಸಣ್ಣ ಪುಟ್ಟದಾಗಿ ಬದಲಾವಣೆ ಮಾಡುವಂತ ಪ್ರಯತ್ನ ಮಾಡ್ತಾನೆ ಇರ್ತೀವಿ. ನೋಡ್ತಾ ಇರಿ SIRA twenty four news. ನಾನು ನಿಮ್ಮ ಬರ್ಗೂರ್ ಹರ್ಷದ್.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.